ಹಾಯ್ ಹಲೋ ನಮಸ್ಕಾರ, ಕನ್ನಡ ಸೀರಿಯಲ್ಸ್ ಅಡ್ಡಕ್ಕೆ ಸ್ವಾಗತ ಸುಸ್ವಾಗತ. ಅಂದಾಗೆ ಕಾವೇರಿ ಕನ್ನಡ ಮೀಡಿಯಂ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನ ನೋಡೋಣ. ಮೊದಲಿಗೆ ದುರ್ಗೆ, ಅಯ್ಯೋ ಒಳ್ಳೆ ಮೈ ಮೇಲೆ ಬೀಳ್ತೀಯಲ್ಲಯ್ಯ, ಎರಡಡಿ ದೂರ ಹೋಗು ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ, ಕಾವೇರಿ ನೀನು ಸುಳ್ಳು ಹೇಳ್ತಾ ಇದೀಯ, ನಿಜ ಹೇಳು ಕಾವೇರಿ, ನೀನು ಇಲ್ಲಿಗೆ ಹೇಗೆ ಬಂದೆ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಕಾವೇರಿ, ಅಯ್ಯೋ ನಾನು ಕಾವೇರಿ ಅಲ್ಲ ದುರ್ಗಿ ಹೇ ಅಂತ ಹೇಳ್ತಾಳೆ. ಈ ಫೋಟೋದಲ್ಲಿ ಇದ್ದಾಳಲ್ಲ ಅವಳು ನಿನ್ನ ಹೆಂಡ್ತಿನ, ಎಲ್ಲೋಗಿದ್ದಾಳೆ, ಬಟ್ಟೆ ಒಣಗಕ್ಕೆ ಹೋಗಿದ್ದಾಳಾ ಅಥವಾ ಶಾಪಿಂಗ್ ಹೋಗಿದ್ದಾಳಾ, ಇಲ್ಲ ಅಂದರೆ ನಿನ್ನ ಹೆಂಡ್ತಿ ಪೋಟ್ ಆಗ್ಬಿಟ್ಟವಳ, ಅದಕ್ಕೆನಾ ನೀನು ಹಿಂಗಾಗಿರೋದು, ನನಗೆಲ್ಲ ಅರ್ಥ ಆಗುತ್ತೆ ಬಿಡು, ನಿನ್ನ ಹೆಂಡ್ತಿ ಹೋದ್ಲು ಅನ್ನೋ ಕೊರಗಲ್ಲಿ ನಿನಗೆ ಅರಳು ಮರಳಾಗಿದೆ, ಅದಕ್ಕೇನೆ ನೀವು ನನ್ನ ಇಲ್ಲಿ ಕರ್ಕೊಂಬಂದು ಇಟ್ಕೊಂಡಿರೋದಾ ಅಂತ ಹೇಳ್ತಾಳೆ. ಆಗ Agastya, shut up, stop this nonsense, ನನ್ನ ಹತ್ರನೇ ಆಟ ಆಡ್ತಿದೀಯಾ, ನಿಜ ಹೇಳು ಯಾರು ನೀನು ಅಂತ ಕೇಳಿದಾಗ ಕಾವೇರಿ, ನಾನು ಕಾವೇರಿ ಅಲ್ಲ ದುರ್ಗಿ ಅಂತ ಹೇಳ್ಬಿಟ್ಟು ಅಗಸ್ತ್ಯನ ಕಿವಿ ಹತ್ರ ಹೋಗಿ ಹೇಳ್ತಾಳೆ. ಆಗ ಅಗಸ್ತ್ಯನಿಗೆ ತುಂಬ ಶಾಕ್ ಆಗುತ್ತೆ. ನೆಕ್ಸ್ಟು ಅಂಬಿಕಾ ಕುತ್ಕೊಂಡು ಕಾವೇರಿ ಆಡಿದ್ದೆಲ್ಲ ನೆನಪಿಸ್ಕೊಳ್ತಾ ಇರ್ತಾಳೆ. ಹಾಗೇನೆ ಅನಿಕಾನ ನೀರು ಕೇಳಿದ್ದೆಲ್ಲ. ಆಗ ಶಶಿಕಾಂತ್, ಬುರುಡೇ ಬುರುಡೆ ಎಲ್ಲಾರ ಬುರುಡೇಲು ಒಂದೇ ಮೆದುಳಂತೆ, ಆದರೆ ಬುದ್ಧಿ ಒಂದಿಲ್ಲ, ಇದ್ದರು ಪರರಿಗೆ ಹೊಂದಲ್ಲ ಅಂತ ಸಾಂಗ್ ಹೇಳ್ಕೊಂಡು ಸೋಫಾ ಮೇಲೆ ಬಂದು ಕೂತ್ಕೊಳ್ತಾರೆ. ಆಗ ಅಂಬಿಕಾ, ಹೌದು ಶಶಿ, ನಮಗೆ ಬುದ್ಧಿ ಇಲ್ಲ, ಮನೆಯಲ್ಲಿ ನಡೀತಿರೋ ನಾಟಕನೆಲ್ಲ ನೋಡಿಕೊಂಡು ಹೊಂದ್ಕೊಂಡು ಹೋಗ್ತಾ ಇದೀವಲ್ಲ, ಅದಕ್ಕೆ ನಮಗೆ ಬುದ್ಧಿನೇ ಇಲ್ಲ ಅಂತ ಹೇಳ್ತಾಳೆ. ಆಗ ಶಶಿಕಾಂತ್, ಹೇ ಅಂಬಿಕಾ, ಯಾಕೆ ನಾರ್ಮಲ್ ಅತ್ತೆ ಥರ ಮಾತಾಡ್ತಾ ಇದೀಯಾ, ಮನೆ ಸೊಸೆ ಕಾಣ್ತಿಲ್ಲ ಅಂತ ಮನೆಯವರೆಲ್ಲ ಟೆನ್ಷನ್ ಆಗಿದ್ವಿ, ಏನೂ ಆಗದೆ ಸೇಫಾಗಿ ವಾಪಸ್ ಬಂದಿದ್ದಾಳಲ್ಲ ಅಂತ ಖುಷಿ ಪಡಬೇಕು ಕಣೆ, ಆ್ಯಕ್ಚುಲ್ ಆಗಿ ನೀನೇ ಹೋಗಿ ದೀಪ ಹಚ್ಚಬೇಕು ಅಂತ ಹೇಳ್ತಾರೆ. ಆಗ ಅಂಬಿಕಾ, ಬಂದ್ಬಿಡಿ ದೀಪ ಹಚ್ಬೇಕಂತೆ, ನನ್ನ ಹೊಟ್ಟೆನೇ ಹೊತ್ಕೊಂಡು ಉರಿತಾ ಇದೆ, ಹೋಗಿ ಹಚ್ಕೊಳ್ಳಿ ನೀವೇ ಬೇಕಾದರೆ ಅಂತ ಹೇಳ್ತಾಳೆ. ಆಗ ಶಶಿಕಾಂತ್, ಆಯಿತು ಪ್ರಿಯೆ ನಾನೇ ಹಚ್ಚುತ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ನೆಕ್ಸ್ಟ್ ಸೀನ್ನಲ್ಲಿ ಫೋನ್ನಲ್ಲಿ ರವಿ, ಓ ಹೌದಾ, ಸಣ್ಣ ಕನ್ಫ್ಯೂಷನ್ ಇದೆ, ಕ್ಲಾರಿಟಿ ತಗೊಂಡು ನಿಮಗೆ ಕ್ಲಾರಿಟಿ ಕೊಡ್ತೀವಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅನಿಕಾ ಬರ್ತಾಳೆ. ಏನಾಯಿತು ಚಿಕ್ಕು ಅಂತ ಕೇಳ್ತಾಳೆ. ಆಗ ರವಿ, ನೀನು ಯಾಕೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡಿದೆ ಕಾಲೇಜಲ್ಲಿ, ಇವಾಗ ನೋಡು ಪೇರೆಂಟ್ಸ್ ಎಲ್ಲ ಸ್ಕೂಲ್ಗೆ ಕಾಲ್ ಮಾಡಿ ಕಾವೇರಿ ಟೀಚರ್ಗೆ ಏನಾಯಿತು ಅಂತ ಪದೇ ಪದೇ ಕಾಲ್ ಮಾಡಿ ತಲೆ ತಿಂತಿದ್ದಾರಂತೆ, ಕಾಲ್ ರಿಸೀವ್ ಮಾಡಿ ಮಾಡಿ ಸಾಕಾಯಿತು ಅಂತ ನನಗೆ ಮ್ಯಾನೇಜರ್ ಹೇಳ್ತಿದ್ರು ಅಂತ ಹೇಳ್ತಾನೆ. ಅನಿಕಾ, ಅದೋಗ್ಲಿ ಬಿಡು ಚಿಕ್ಕು, ಏನು ಮಾಡೋದು, ಮತ್ತೆ ಬಂದು ಒಕ್ಕರಿಸ್ಕೊಂಡಿದ್ದಾಳಲ್ಲ ಅಂತ ಕೇಳ್ತಾಳೆ. ಆಗ ರವಿ, ಮತ್ತೆ ಅವಳು ನೋಡಿದ್ರೆ ನಾನು ಅವಳಲ್ಲ ಅಂತಿದ್ದಾಳೆ. ಆಗ ಅನಿಕಾ, ನೀವು ಅದನ್ನು ನಂಬ್ತೀರಾ ಅಂತ ಹೇಳ್ತಾಳೆ. ಆಗ ರವಿ, ಮೊದಲೇ ಲೂಸು, ಇನ್ಮೇಲೆ ನಮ್ಮನೆ ಅಂತೂ ಹುಚ್ಚರ ಸಂತೆ ಅಂತ ಹೇಳ್ತಾನೆ. ಆಗ ಆದರೆ ಚಿಕ್ಕು, ನಿಮ್ಮನ್ನು ನೋಡಿ ಯಾಕೆ ಅವಳು ಕಲ್ಯಾಣ ರೇಖೆ ಅಂತ ಎಲ್ಲ ಅಂತಿದ್ಲು ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ರವಿ, ಅಲ್ಲ ಅನಿಕಾ, ಅವಳು ಮೊದಲೇ ಮೆಂಟಲ್ಲು, ಅಮ್ಮನ್ನೇ ಓಲ್ಡ್ ಲೇಡಿ ಅಂತ ಅಂದ್ಲು ಅವಳು. ಅನಿಕಾ, ಈಗ ಅವಳು ಹೇಳ್ತಾ ಇರೋದೆಲ್ಲ ಸುಳ್ಳು, ಅದೇ ಅವಳು ನಿಜವಾದ ಕಾವೇರಿ ಅಂತ ಹೇಗೆ ಕಂಡುಹಿಡಿಯೋದು ಅಂತ ಕೇಳ್ತಾಳೆ. ಆಗ ರವಿ, ನನಗೂ ಅದೇ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾನೆ. ಆಗ ಅನಿಕಾ, ಅವಳು ಹೊರಗಡೆ ಇದ್ದಾಗ ಅವಳು ಎಷ್ಟೇ ನಾಟಕ ಮಾಡಿದ್ರು ಅವಳೊಬ್ಬಳೇ ಇದ್ದಾಗ ನಾಟಕ ಅಂತೂ ಮಾಡೋದಿಲ್ಲ, ನಾವ್ಯಾಕೆ ರೂಮ್ನಲ್ಲಿ ಹೋಗಿ ಚೆಕ್ ಮಾಡಬಾರ್ದು ಅಂತಾಳೆ. ಆಗ ರವಿ, ಹ್ಞೂ ಗುಡ್ ಐಡಿಯಾ, ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋ ಮಾಡೋಕೆ ಅಂತ ಕಳ್ಳರ ಥರ ಬರ್ತಿರ್ತಾರೆ. ಆಗ ರವಿ ನಿಂತ್ಕೊಂಡು, ಅನಿಕಾ ಇದು ನಮ್ಮನೆ ತಾನೆ, ನಾವ್ಯಾಕೆ ಕಳ್ಳರ ಥರ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾನೆ. ಆಗ ಅನಿಕಾ, ಹೌದಲ್ವಾ, ರಾಜಾರೋಷವಾಗಿ ಹೋಗ್ಬೋದು, ಇವತ್ತು ನೋಡು ಚಿಕ್ಕು ಅವಳ ನಿಜ ರೂಪ ಏನು ಅಂತ ಬಯಲು ಮಾಡೋಣ ಅಂತ ಹೇಳ್ಬಿಟ್ಟು ರೂಮ್ ಹತ್ರ ಹೋಗಿ ಡೋರ್ಗೆ ಕಿವಿ ಕೊಟ್ಟು ಕೇಳಿಸ್ಕೊಳ್ತಾ ಇರ್ತಾಳೆ. ಅಷ್ಟರಲ್ಲಿ ಕಾವೇರಿ ಡೋರ್ ಓಪನ್ ಮಾಡ್ತಾಳೆ. ಇಬ್ಬರು ರೂಮ್ ಒಳಗಡೆ ಬಂದು ಕಾವೇರಿ ಕಾಲತ್ರ ಬೀಳ್ತಾರೆ. ಆಗ ಕಾವೇರಿ, ದೀರ್ಘ ಸುಮಂಗಲಿ ಭವ, ನಿಮ್ಮ ಮನೆಯಲ್ಲಿ ಚಿಕ್ಕವರಿಗೂ ಕಾಲಿಗೆ ಬೀಳ್ತೀರಾ, ಆಹಾ ಅದ್ಭುತ, ಏನು ಮರ್ಯಾದೆ ಏನು ಮರ್ಯಾದೆ, ಎದ್ದೇಳಮ್ಮ ಅಂತ ಹೇಳ್ತಾಳೆ. ಆಗ ಅನಿಕಾ ಎದ್ದು ಏ ಅಂತ ಕೈ ಮಾಡಿ ತೋರಿಸ್ತಾಳೆ. ಆಗ ಕಾವೇರಿ ಅನಿಕಾ ಕೈನ ಟ್ವಿಸ್ಟ್ ಮಾಡಿ, ನನ್ನ ಹೆಸರು ಏ ಅಲ್ಲ ದುರ್ಗಿ, ದುರ್ಗಿ ಅಂತ ಕರಿ ಅಂತ ಹೇಳ್ತಾಳೆ. ಆಗ ರವಿ ಏ ಅಂತ ಹೇಳಿ ಅವಳು ಟ್ವಿಸ್ಟ್ ಮಾಡಿದ್ನ ನೆನಪಿಸ್ಕೊಂಡು, ನಿಜ ಹೇಳು ನೀನು ಕಾವೇರಿ ತಾನೆ ಅಂತ ಕೇಳ್ತಾನೆ. ಆಗ ದುರ್ಗಿ, ಹತ್ತರಿಕೆ ಇಟ್ಮೇಲೆ ಅವರೇ ಕಾಳು, ಯಾರು ಗುರು ಇದು ಕಾವೇರಿ ಅಂತ ಹೇಳ್ತಾಳೆ. ಆಗ ಅನಿಕಾ, ಚಿಕ್ಕು ಬಾ ಹೋಗೋಣ ಅಂತಂದಾಗ ದುರ್ಗಿ, ಚಿಕ್ಕು ಅಂತೆ ಚಿಕ್ಕು ಹಿಟ್ಕೊಂಡು ನಾ ಕಿಕ್ಕು ಅಲ್ಲ, ಬಾದ ಬಂದಾಗ್ಲಿಂದ ನೋಡ್ತಾ ಇದ್ದೀನಿ ನಿನ್ನ ಮೇಲೆ ನನಗೆ ಯಾಕೋ ಡೌಟು, ಏನೋ ವಿಷಯ ಮುಚ್ಚಿಡ್ತಾ ಇದೆಯಾ ಅಂತ ಕೇಳ್ತಾಳೆ. ಆಗ ರವಿ, ಏನೇ ನನ್ನ ಕಡೆಗೆ ಬಂದರೆ ಸುಮ್ಮನೆ ಇರಲ್ಲ ನಾನು. ಆಗ ಏ ಏನೋ ಏನೋ ಮಾಡ್ತೀಯ ಅಂತ ಹೇಳ್ಬಿಟ್ಟು ತಳ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ಅನಿಕಾ ಅದನ್ನು ತಡೆದು ನಿಲ್ಲಿಸ್ಬಿಟ್ಟು, ಅವಳಿಗಂತೂ ಬುದ್ಧಿ ಇಲ್ಲ, ತಲೆಕೆಟ್ಟು ಹಾಗೆ ಆಡ್ತಾ ಇದ್ದಾಳೆ, ನೀವು ಹೊರಡಿ ಅಂತ ಹೇಳ್ತಾಳೆ. ಅಲ್ಲಿಂದ ರವಿ ಹೊರಟೋಗ್ತಾನೆ. Next Kaveri just a minute ಅಂತ ಹೇಳಿ ಒಂಟೆ ಇದ್ದಂಗೆ ಇದ್ದಾಳಲ್ಲಪ್ಪ, ಕತ್ತೆಲ್ಲ ನೋವುತ್ತೆ ಅಂತ ಹೇಳ್ಬಿಟ್ಟು ಸೋಫಾ ಮೇಲೆ ಹತ್ತಿ ನಿಂತ್ಕೊಂಡು, ಆ ಓಲ್ಡ್ ಲೇಡಿ ಹೇಳ್ತಾ ಇದ್ರು ನೀನು ಈ ಮನೆ ಮಗಳಂತ. ಆಗ ಅನಿಕಾ ಹೌದು, ಅದೆಲ್ಲ ಯಾಕೆ ಇವಾಗ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಕಾವೇರಿ, ಅಲ್ಲ ಮದುವೆಯಾಗಿ ಲಕ್ಷಣವಾಗಿ ಗಂಡನ ಮನೆಯಲ್ಲಿ ಇರೋದು ಬಿಟ್ಟು ನೀನು ಏನು ಮಾಡ್ತಾ ಇದೀಯ ಇಲ್ಲಿ, ನಿನ್ನ ಗಂಡನೂ ಇಲ್ಲೇ ಇದ್ದಾನಲ್ವಾ ಅಂತ ಹೇಳ್ತಾಳೆ. ಆಗ ಅನಿಕಾ ಏಯ್ ಅಂತ ಹೇಳಿ, ಆಗ ಕಾವೇರಿ ದುರ್ಗಿ ದುರ್ಗಿ ಅನ್ನು ಅಂತ ಹೇಳ್ದೆ, ಇಲ್ಲಾಂದರೆ ಗೊತ್ತಲ್ಲ ಅಂತ ಹೇಳ್ತಾಳೆ. ಹಾಗೆ ನನಗೆ ಬಾಯೆಲ್ಲ ಒಣಗ್ತಾ ಇದೆ, ಫಸ್ಟ್ ಕ್ಲಾಸಾಗಿ ಬಾದಾಮ್ ಹಾಲು ಮಾಡ್ಕೊಂಡು ಬಾ, ಸ್ವಲ್ಪ ಕೇಸರಿ ಜಾಸ್ತಿ ಇರಲಿ ಅಂತ ಹೇಳ್ತಾಳೆ. ಆಗ ಅನಿಕಾ ವಾಟ್, ನಾನು ಬಾದಾಮ್ ಹಾಲು ಮಾಡೋದಾ, ಆಗಲ್ಲ ಹೋಗಲ್ಲೇ ಅಂತ ಹೇಳ್ಬಿಟ್ಟು ಅವಳು ಹೋಗ್ತಾ ಇರ್ತಾಳೆ. ಆವಾಗ ದಿಂಬಿಂದ ಅಂತ ಅವಳ ತಲೆಗೆ, ಅನಿಕಾ ತಲೆಗೆ ಕಾವೇರಿ ಹೊಡಿತಾಳೆ. ಆಗ ಅಲ್ಲೇ ನಿಂತ್ಕೊತಾಳೆ ಅನಿಕಾ. ಆಗ ಅನ್ ಕಾವೇರಿ ಮಾಡೋಕ್ಕೆ ಬರಲ್ಲ ಅದಕ್ಕೆ ಹೀಗೆ ಹೇಳ್ತಾ ಇದೀಯಾ ಅಂತ ಹೇಳ್ತಾಳೆ. ಆಗ ಅನಿಕಾ ನನಗೆ ಎಲ್ಲ ಮಾಡೋಕೆ ಬರುತ್ತೆ, ಆದರೆ ನಿನಗೆ ಮಾಡಿಕೊಡಲ್ಲ ಅಂತ ಹೇಳ್ತಾಳೆ. ಆಗ ಕಾವೇರಿ ಮಾಡೋಕ್ಕೆ ಬರ್ದಿದ್ದವರೇ ಹೀಗೆಲ್ಲ ಹೇಳೋದು ಅಂತ ಹೇಳ್ತಾಳೆ. ಆಗ ಅನಿಕಾ ನೀನು ಯಾಕೆ ಇಲ್ಲಿಗೆ ನಾಟಕ ಆಡ್ಕೊಂಡು ಬಂದಿದ್ಯಾ ಅದನ್ನು ಹೇಳು ಫಸ್ಟು ಅಂತ ಹೇಳ್ಬಿಟ್ಟು ಕಾವೇರಿನ ಕೇಳ್ತಾಳೆ. ಆಗ ಕಾವೇರಿ ಹೇಳಲಾ ನಿಜ ಹೇಳಬೇಕಾ ಅಂತ ಹೇಳ್ಬಿಟ್ಟು ಬಾದಾಮ್ ಹಾಲು ಬೇಕಿತ್ತು ಅದಕ್ಕೆ ಬಂದೆ ಅಂತ ಹೇಳ್ತಾಳೆ. ಆಗ ಅನಿಕಾ ಶಿಟ್ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊತಾಳೆ. ಆಗ ಕಾವೇರಿ ಮಾಡಿಕೊಡ್ಲಿಲ್ಲ ಅಂತಂದರೆ ಓಲ್ಡ್ ಲೇಡಿಗೆ ಹೇಳ್ಬಿಡ್ತೀನಿ, ಹೋಗು ಬಿಸಿ ಬಿಸಿ ಬಾದಾಮ್ ಹಾಲು ಮಾಡ್ಕೊಂಬಾ ಅಂತ ಹೇಳ್ತಾಳೆ. ಅಲ್ಲಿಂದ ಅನಿಕಾ ಹೊರಟೋಗ್ತಾಳೆ. ನೆಕ್ಸ್ಟ್ ಸೀನಲ್ಲಿ ನೇತ್ರಾವತಿ ಬಾದಾಮ್ ಹಾಲು ತೊಗೊಂಡು ಬರ್ತಾ ಇರ್ತಾಳೆ. ಆಗ ಅನಿಕಾ ಯಾರಿಗೆ ಅಂತ ಹೇಳಿದಾಗ ದುರ್ಗಿ ಅವರಿಗೆ ಅಂತ ಹೇಳ್ತಾಳೆ. ಆಗ ಅನಿಕಾ ಉದ್ಧಾರ, ನೀನು ಅವಳು ಹೇಳಿದ್ದೆಲ್ಲ ನಂಬಿಟ್ಟಾ, ದುರ್ಗಿ ಅಂತೆ, ನೀನು ಹೋಗು ನಾನು ಹಾಲು ತೊಗೊಂಡು ಹೋಗಿ ಕೊಡ್ತೀನಿ ಅಂತ ಹೇಳಿ ಹಾಲು ಇಸ್ಕೊಂಡು, ನನ್ನ ಹತ್ರನೇ ಕೆಲಸ ಮಾಡಿಸ್ತೀಯಾ, ಬಾದಾಮ್ ಹಾಲು ಬೇಕಾ ನಿನಗೆ ಅಂತ ಹಾಲನ್ನ ಹಾಲಿಗೆ ಖಾರದ ಪುಡಿ ಪೆಪ್ಪರು ಅರಿಶಿನ ಹಾಕ್ಕೊಂಡು ಇನ್ಮೇಲೆ ಈ ಅನಿಕಾ ಹತ್ರ ಹಾಲಲ್ಲ ನೀರು ಕೇಳಬೇಕು ಅಂದರೂ ನೂರು ಸಾರಿ ಯೋಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹಾಲು ತೊಗೊಂಡು ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಅಂಬಿಕಾ ಬರ್ತಾಳೆ. ಏನು ನೀ ವಿವೇಕ ಹಾಲು ಅಂತ ಹೇಳ್ಬಿಟ್ಟು ಅಂಬಿಕಾ ಕೇಳ್ತಾಳೆ. ಇಲ್ಲ, ನಿನ್ನ ಸೊ ನಿನ್ನ ಸೊಸೆಗೆ ಮಾಡ್ಕೊಂಡು ಹೋಗ್ತಾ ಇರೋದು, ನನಗೆ ಆರ್ಡ್ರು ಮಾಡ್ತಾಳೆ ಹಾಲು ತೊಗೊಂಡು ಬಾ ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಅನಿಕಾ ಹೇಳ್ತಾಳೆ. ಆಗ ಅಂಬಿಕಾ, ಎಲ್ಲ ಕೊಬ್ಬಿದ ಹೆಣ್ಣೆ ನಿನಗೆ ಆರ್ಡ್ರು ಮಾಡ್ತಾಳಾ, ಅವಳು ಹೇಳ್ಬಿಟ್ಲು ಅಂತ ಹೇಳ್ಬಿಟ್ಟು ನೀನು ತಗೊಂಡು ಹೋಗ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ನಾನು ಇದನ್ನು ತಗೊಂಡೋಗ್ತಾ ಇದ್ದೀನಿ ಅಂತಂತಂದರೆ ಇದರಲ್ಲಿ ಏನೋ ಗಿಮಿಕ್ ಇದೆ ಅಂತ ಅನ್ನಿಸ್ತಲ್ವ ಮಾಮ್ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆಗ ಅಂಬಿಕಾ, ನಾನೇ ಇನ್ನಷ್ಟು ಹಾಲಿಗೆ ಖಾರದ ಪುಡಿ ಸೇರಿಸಿ ಅವಳು ಕುತ್ಕೊಳ್ಳಬಾರ್ದು ಮಲಗಲೂಬಾರ್ದು, ಹಾಗಾಗಬೇಕು, ಹಾಗೆ ಮಾಡ್ತೀನಿ ಕೊಡು ಅಂತ ಹೇಳ್ಬಿಟ್ಟು ಹಾಲಿನ ಲೋಟನ ಇಸ್ಕೊತಾಳೆ. ನೆಕ್ಸ್ಟು ಅಂಬಿಕಾ ಚಿಲ್ಲಿ ಪೌಡರ್ನ ಇನ್ನಷ್ಟು ಹಾಕೊಂಡು ಚಿಲ್ಲಿ ಮಿಲ್ಕ್ ಅಂತ ಅಂದ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಅಗಸ್ತ್ಯ ಥಿಂಕ್ ಮಾಡ್ತಾ ಇರ್ತಾನೆ. ಆಗ ಪ್ರಮೋದ ದೇವಿ ಅಲ್ಲಿಗೆ ಬರ್ತಾರೆ. ಏನಾಯಿತು ಅಗಸ್ತ್ಯ ಅಂತ ಕೇಳಿದಾಗ, ಏನಾಗಿದೆ ಪಮ್ಮಿ ನಿಮಗೆ, ಅವಳು ಕಾವೇರಿ ಅಂದ್ಕೊಂಡಿದ್ದೀರಲ್ಲ ಅಂತ ಹೇಳ್ಬಿಟ್ಟು ಕೇಳಿದಾಗ, ಅವಳು ಕಾವೇರಿನೇ ಕಣೋ, ಏನಾಗಿದೆಯೋ ನಿನಗೆ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆದರೆ ಅವಳಿಗೆ ನೆನಪಿನ ಶಕ್ತಿ ಇಲ್ಲ ಅಷ್ಟೇ, ಇಂಥ ಸಮಯದಲ್ಲಿ ನಮ್ಮೆಲ್ಲರ ನಮ್ಮೆಲ್ಲರಿಗಿಂತ ನೀನೇ ಅವಳಿಗೆ ಸಪೋರ್ಟಿವ್ ಆಗಿ ನಿಲ್ಲಬೇಕು ಅಂತ ಹೇಳಿದಾಗ ಅಗಸ್ತ್ಯ, ಅವಳು ಕಾವೇರಿನೇ ಅಲ್ಲ ಅಂತ ಅಂದಮೇಲೆ ಅವಳಿಗೆ ನಾನು ಸಪೋರ್ಟಿವ್ ಆಗಿ ಹೇಗಿರೋಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಇಲ್ಲ ಕಣೋ, ಅವಳಿಗೆ ತಲೆ ಅವಳಿಗೆ ತಲೆಗೆ ಪೆಟ್ಟಾಗಿರೋದ್ರಿಂದ ಹಳೇದು ಯಾವುದೂ ನೆನಪಿಲ್ಲ, ಆದರೆ ನೀನು ಅವಳ ಜೊತೆಗೆ ಇದ್ಕೊಂಡು ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು, ನೀನಷ್ಟೇ ಅವಳಿಗೆ ಹಳೆ ನೆನಪನ್ನು ಸಹ ತರೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಆಯಿತು ಪಮ್ಮಿ, ನೀವು ಹೇಳ್ದಾಗೆ ಮಾಡ್ತೀನಿ ಅಂತ ಹೇಳ್ತಾನೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದ ಧನ್ಯವಾದಗಳು. Thank you.